ಎಲ್ರಿಗೂ ನಮಸ್ಕಾರ, powerman YouTube ಚಾನಲ್ಗೆ ಸ್ವಾಗತ. Twenty five K V T C ಹಾಳಾದ ಕಾರಣ ಅದನ್ನು ಚೇಂಜ್ ಮಾಡತ್ತೇವೆ. ಟಿ ಸಿ ಸ್ಟ್ರಕ್ಚರ್ ಇರೋ ಜಾಗ ಸರಿ ಇಲ್ಲದೆ ಕಾರಣ ಟ್ರ್ಯಾಕ್ಟರ್ನ ಯೂಸ್ ಮಾಡ್ಕೊಂಡು ಈಗ ನಾವು ಟಿ ಸಿ ಚೇಂಜ್ ಮಾಡತ್ತೇವೆ.
ಪಾರ್ಟಿ ಆಕತ್ ನೋಡ, ಒಬ್ಬ ಹಿಡ್ಕೋಬೇಡ.
ಟಿ ಸಿ ಚೇಂಜ್ ಮಾಡೋಕೆ ಎಲ್ ಸಿ ತೊಗೊಂಡೇವೆ. ಎಲ್ ಸಿ ಜೊತೆ ಹಂಗೆ ಪ್ರಾಪರ್ ಗ್ರೌಂಡ್ ಮತ್ತು ಅರ್ಥಿಂಗ್ ಮಾಡ್ಕೊಂಡು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೇವೆ ಈಗ. ಈ ಥರ ಆಯಿಲ್ ಲೀಕೇಜ್ ಯಾಕೆ ಆಗ್ತದೆ, ಹಾಗೆ ಈ ಥರ ಆದಾಗ ನಾವು ಯಾವ ಥರ ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದು ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಪ್ರಮನ್ನ ಮೈಗೆ ಹರ್ತೈತೆ, ಬಿಸಿ ಇರ್ತೈತೆ.
ಬಿಸ್ಕೆಟ್ ಕೊಡ್ಬೇಡ.
ಏರ್ ಹಿಡ್ದತ್ಲ, ಬಿಸಿ ಇರ್ತೈತೆ.
ಸೀಲಿಂಗ್ ಕೊಡ್, ಸೀಲಿಂಗ್ ಕೊಡ್ತೆ.
ಇದೆಲ್ಲ ಪಡ ನೋಡೋದು ಆ್ಯಕ್ಚುಲಿ ಆಗಿತ್ತು.
ಕೊಡ್ತೆ. ಲೂಸ್ ಇರ್ತದ ಮತ್ತು ಒಳಗಿನ ವಯಸ್ಸರ್ ಹೋಗೈತದ, ರಬ್ಬರ್ ವಯಸ್ಸರ.
ಅಲ್ಲ, ಏರ್ ಹೋದಷ್ಟು ಹೋಗ್ಲೇ ಆಗಿತ್ತು ಅದು. ಎಷ್ಟು ಬೇಕಾದ್ರೂ ಸಾಕು.
ಇರ್ಲಿಲ್ಲ, ಏನಾಗೋದಿಲ್ಲ, ಹೋಗೈತೆ, ಆಲ್ಮೋಸ್ಟ್ ಹೋಗೈತದ. ಪ್ರೆಷರ್ ಕ್ರಿಯೇಟ್ ಆಗೈತೆ ಅಷ್ಟ.
ಸ್ವಿಚ್ ಆಫ್ ಆಗೈತೆ, ಸ್ವಲ್ಪ ಆರಾಮಿಲ್ಲಲ್ಲ, ಕತೆ ಬಗೆಹರಿದೈತಿ.
ಅದಕ್ಕೆ
ಹಾಂ ರೈಟ ರೈಟ್. ಹಾಂ ಹಾಂ
ನಾಳೆ ಹೋಗೋಣ ತಗೋ, ನಾಳೆ ಹೋಗೋಣ ತಗೋ.
ಹಾಂ ಹಾಂ
ಹಂಗ ಜನ ಇಲ್ಲೇ ಇದ್ರ ಒಂದು ಇಬ್ಬರು ಮೂರು ಜನ ಇದ್ರೆ ಸಾಕು.
ಹಾಂ ಸಾಕ, ಇದನ್ನ ಸೀಲಿಂಗ್ ಹಾಕೊಂಡು ನೋಡಿ.
ದೇವಸ್ಥಾನ ಏನಾತ ನೋಡಿದೆ?
ಬಿಚ್ಚ ಹಾಂ, ಕ್ಯಾಪ್ ಬಿಚ್ಚಬೇಕು.
ದೇವಸ್ಥಾನ ಸರಿ, ಬಿಚ್ಚಿ ನೋಡ್ಕೊಂಡು ನಾ ಇದು ಮಾಡ್ಕೊತ ಕೆಲಸ.
ಅಣ್ಣ ಹಗ್ಗ ಒಂದ್ ಸ್ವಲ್ಪ ರಾಡಿ ಹೋಗ್ಬೇಕು ಸೈಡ್ಗೆ. ಮತ್ತೆಲ್ಲ
ಈ ಕೈಗೆಲ್ಲಾರ ಹರ್ಕೊಂಡು ಅಂತ ಹಿಂಗೆ ಮಾಡುವಾಗ ಎಲ್ಲಾರ ಬಂದ್ಬಿಡ್ತಂದ್ರೆ
ಯಾರು ಐರನ್ ಮ್ಯಾನ್
ಸುಟ್ಟ ಹೋಕೈತಿ ಮತ್ತೆ ಸ್ವಲ್ಪ ಕುದಿದಿರೋದು.
ಹಾಂ ಅದ ಹಂಗೆ ಹಿಂಗೆ ಸ್ವಲ್ಪ ಕೈ ಕಾಯ್ತಲ್ಲ,
ಹ್ಞೂ ಬಿಸಿ ಭಾಳ
ಬಿಸಿ ಫುಲ್ ಕಾಯ್ತು.
ಅದು ಒಂದು ಫೇಸ್ ಹೋಗೈತದ ಎಲ್ಲ ಕಾಣತೈತೆ.
ಬರುವಾದ.
ಇವಾಗ ನೀವು ಮೇಲ್ಗಡೆ ಒಬ್ರು ಕೆಲಸ ಮಾಡೋದು ನೋಡ್ತಾ ಇದ್ದೀರಿ. ಅವರ ಜಿಯೋಸ್ನ ಆಯಿಲ್ ಮತ್ತು ಗ್ರೇಸಿಂಗ್ ಮಾಡತ್ತಾರ, ಜಿಯೋಸ್ ಆಪ್ರೇಟಿಂಗ್ ಈಸಿ ಆಗಲಿ ಅಂತ ಹೇಳಿ.
ಬಾಟಮಿಗೆ ಇರ್ಲೆ.
ನಿಮ್ಮ ಹತ್ರ ಉಂಟಾ? ಆ ಕಡೆ ತಗೋದ.
ಓಪನ್ ಆಯ್ತು, ಓಪನ್ ಐತೆ.
ಆ ಕಡೆಯಿಂದ ಬೋಲ್ಟ್ ಹಾಕಿ.
ಉಂಟು ಇದು.
ಹಾಂ,
ಲೂಸ್ ಆಯ್ತು.
ಸ್ವಲ್ಪ ಟೈಟ್ ಆದಷ್ಟು ಸ್ವಲ್ಪ ಹಿಂದೆ ಹೋಗು.
ಲೈನ್ ಎಲ್ ಸಿ ಆದ ಕಾರಣ ಎಲ್ಲ ಕಡೆ ಕರೆಂಟ್ ಇರೋದಿಲ್ಲ, ಅದ್ರ ಸಲ ಜನ ಕಾಲ್ ಮಾಡತ್ತಾರ. ಸೊ ಒಮ್ಮೊಮ್ಮೆ ಈ ಥರ ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗೋದಿಲ್ಲ.
ಲೇಟ್ ಆಗ್ತದೆ, ಲೇಟ್ ಆಗ್ತದೆ.
ಈ ಥರ ಹಳ್ಳಿ ಮೇಲೆ ಟಿ ಸಿ ಹೋದಾಗ ಜನ ಬಂದು ನಮ್ಗೆ ಈ ಥರ ಹೆಲ್ಪ್ ಎಲ್ಲ ಭಾಳ ಮಾಡ್ತಾರೆ. ಈ ಥರ ಮ್ಯಾನ್ಯುವಲಿ ಟಿ ಸಿ ಹಾಕ್ಬೇಕಾದ್ರೆ ನಮ್ಗೆ ಚೈನ್ ಪುಲ್ಲಿ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಚೈನ್ ಪುಲ್ಲಿಯಿಂದ ನಾವು ಈಸಿಯಾಗಿ ಟಿ ಸಿನ ಏರ್ಸೋದಾಗಲಿ ಇಳಿಸೋದಾಗಲಿ ನಾವು ಕೆಲಸ ಮಾಡ್ತೀವಿ.
ಸ್ವಲ್ಪ ಲೂಸ್ ಬಿಡ್ರಿ.
ಲೂಸ್ ಲೂಸ್ ಲೂಸ್
ಹಾಂ, ಬರ್ಲಿ.
ಟಿ ಸಿ ಲೋಡ್ ಎಲ್ಲ ಇವಾಗ ಬೆಡ್ ಚಾನಲ್ ಮೇಲೆ ಇದೆ. ಇವಾಗ ಸಪೋರ್ಟಿಂಗ್ ಪಟ್ಟಿ ಎಲ್ಲ ಹಾಕ್ತೀವಿ.
ನೋಡುವ ಸ್ವಲ್ಪ ಮೇಲ್ಗಡೆ ತಗೊಂಡು ನೋಡು. ಇದ್ರ ಮೇಲೆ ಹಾಕ್ತೇನೆ. ಪೂರ್ತಿ ಒಳಗೆ ಅಂದ್ರೆ ಇದು ಇದಕ್ಕೆ ಬರ್ತೈತೆ ನಾವು.
ಮೇಲೆ ಹಿಂದೆ ಬರ್ಲ.
ಇಲ್ಲಿ ಬರಲ್ಲ, ಪೂರ್ತಿ ಲಾಸ್ಟಿಗೆ ಹಾಕಿದ್ವಿ.
ಬೇರೆ ಬೇರೆ ಕಂಪ್ನಿಗಳ ಟಿ ಸಿ ಸೈಜ್ ಬೇರೆ ಬೇರೆ ಇರ್ತದೆ. ಸೊ ಅದರ ಸಲುವಾಗಿ ಆ ಸಪೋರ್ಟಿಂಗ್ ಚಾನಲ್ ಸೆಟ್ ಆಗೋದಿಲ್ಲ. ಸೊ ಆ ಹೈಟಿಗೆ ತಕ್ಕಂಗೆ ನಾವು ಸಪೋರ್ಟಿಂಗ್ ಚಾನಲ್ನ ಸೆಟ್ ಮಾಡಬೇಕಾಗ್ತದೆ. ಸೊ ಅದೇ ಕೆಲಸವನ್ನು ನಾವೀಗ ಮಾಡತ್ತೇವೆ.
ಕೆಳಗಡೆ ಹಾಕೊಂಡು ಮ್ಯಾಲ
ಇವಾಗ ಟಿ ಸಿಗೆ ಕರೆಕ್ಟಾಗಿ ಸಪೋರ್ಟಿಂಗ್ ಪಟ್ಟಿ ಸೆಟ್ ಆಯಿತು. ಎಚ್ ಟಿ ಮತ್ತು ಎಲ್ ಟಿ ಕೇಬಲ್ಗಳನ್ನ ಬುಷಿಂಗ್ ಕನೆಕ್ಷನ್ ಮಾಡಿದ್ದೀವಿ. ಚೈನ್ ಪುಲ್ಲಿದು ಈಗ ಕೆಲಸ ಮುಗೀತು. ಸೊ ಅದನ್ನು ಇವಾಗ ಕೆಳಗಡೆ ಇಳಿಸತ್ತೇವೆ.
ಇದೊಂದು ಕೊಡ್ರಿ. ಹಾಂ, ಎಸ್ ಟಿ ಬುಷಿಂಗ್ ಅಂದ ಏನು ನ್ಯೂಟ್ರಲ್ ಅಂದ ಎರಡು ಸರ್. ಗ್ರೀಸ್ ಡಬ್ಬೆ ಒಂದು
ಗಿಟಿ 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 ಅಂತ.
ಏ ಮುಗೀತ್ರಿ, ನನಗೆ ಫೋನ್ ಬರತ್ತಾವ.
ಇಲ್ಲ ಅವನಿಗೆ ಪರಿಚಯ ಇದ್ರು. ರಾಘು ಅಂದ ಇಲ್ಲಿ ಖಾರ ಪುಡಿ ಆದ್ರೂ ಚಲೋ ತಯಾರಾಗಿದ್ದ. ಶುಗರ್ ಫ್ಯಾಕ್ಟ್ರಿ ಹತ್ರ. ಬೆಂಗಳೂರು ಕರ್ಕೊಂಡಿದ್ರು ಒಂದು ಒಂದು ತಿಂಗಳಾಗಿತ್ತು.
ಟಿ ಸಿದ ಎರಡು ಬಾಡಿ ಅರ್ಥಿಂಗ್ಗಳ ಕನೆಕ್ಷನ್ನು ಮಾಡಿದ್ದೀವಿ. ಟಿ ಸಿ ಹಾಕೋ ಕೆಲಸ ಎಲ್ಲ ಮುಗೀತು. ಇವಾಗ ನಾವು ಮಾಡ್ಕೊಂಡಿರುವಂಥ ಅರ್ಥಿಂಗನ್ನು ಎಲ್ಲ ತಪ್ಪಿಸಿ ಎಲ್ ಸಿ ರಿಟರ್ನ್ ಮಾಡ್ತೇವೆ. ಹಾಗೆ ತ್ರೀ ಪೇಸನ್ನು ಚೆಕ್ ಮಾಡ್ತೇವೆ ಈಗ ಸರಿ ಬಂದದ ಇಲ್ಲ ಅಂತ.
ಇಲ್ಲಿ ಡೈರೆಕ್ಟ್ ಹತ್ಲಿಕ್ಕೆ ಆಗೋದು.
ಇದೇ ಥರದ ಕಂಟೆಂಟ್ಗಳಿಗಾಗಿ ಪವರ್ ಮ್ಯಾನ್ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.